ಹಾಯ್ ಹಲೋ ನಮಸ್ಕಾರ ನೋಡ್ರಿ, ಭಾಳ ದಿನದ ಬಳಿಕ ರಾಯರ ವಿಡಿಯೋ ಹಾಕತ್ತೀನಿ ನಾನು. ಯಾಕಪ್ಪ ಅಂದ್ರೆ ನಡು ಮಧ್ಯೆ ಸ್ವಲ್ಪ ಕೆಲಸದ್ದು ಆ ಥರ ಈ ಥರ ವಿಡಿಯೋ ಹಾಕಿದ್ದೆ. ಸೊ ಇವಾಗ ರಾಯರ ವಿಡಿಯೋದಲ್ಲಿ ಏನು ತಿಳ್ಸಾಕೆ ಬಂದೀನಪ್ಪ ಅಂದ್ರೆ, ಆಲ್ರೆಡಿ ನಿಮ್ಗೆ ಟೈಟಲ್ ನೋಡಿ ಗೊತ್ತಾಗಿರ್ತೈತಿ ನಾ ಏನು ಹೇಳಕ್ಕೆ ಬಂದೀನಪ್ಪ ಅಂದ್ರೆ, ರಾಯರು ಏನು ಶಿಕ್ಷೆ ಕೊಟ್ರು ಅಂಥೇಳಿ ನಾನು ನಿಮ್ಗೆ ಹೇಳ್ತೇನೆ. ತುಂಬ ಜನಕ್ಕೆ ಡೌಟ್ ಇರ್ತೈತಿ. ನಾನು ನೋಡ್ದಂಗೆ ತುಂಬ ಜನ ರಾಯರ ವಿಡಿಯೋ ಏನು ನೋಡ್ತಾರಲ್ಲ, ಇನ್ಸ್ಟಾಗ್ರಾಮ್ದಾಗಿರ್ಬೋದು ಯೂಟ್ಯೂಬ್ನ್ಯಾಗ ಎಲ್ಲರೂ ಕಾಮೆಂಟ್ ಹಾಕ್ತಾರೆ, ನಾನ್ ವೆಜ್ ನಾನ್ ವೆಜ್ ತಿನ್ಬೋದಾ ತಿನ್ನಬಾರ್ದಾ, ತಿನ್ಬೋದಾ ತಿನ್ನಬಾರ್ದಾ, ಯಾವ ವಾರ ತಿಂದರು ಯಾವ ವಾರ ತಿನ್ನಬೇಕು, ಯಾವ ವಾರ ತಿನ್ನಬಾರ್ದು, ಈ ಥರ ತುಂಬ ಕ್ವಶನ್ಸ್ನ ನಾನು ನೋಡಿದ್ದೀನಿ ಕಮೆಂಟ್ ಒಳಗೆ. ಸೊ ಹಾಗಾಗಿ ಓನ್ ನನಗಾಗಿರೋ ಎಕ್ಸ್ಪೀರಿಯೆನ್ಸ ಏನಪ್ಪ ಅಂದ್ರೆ, ನಾನ್ ವೆಜ್ ತಿನ್ನೋ ವಿಷಯದಲ್ಲಿ ಏನಂದ್ರೆ, ನಾವೇನು ಚಿಕನ್ನ ಈ ಥರ ಎಲ್ಲ ತಿನ್ನೋಂಗಿಲ್ಲ, ಜಸ್ಟ್ ತತ್ತಿ ಮಾತ್ರ ತಿನ್ನೋದು. ಸೊ ಹಾಗಾಗಿ ನಾವು ತತ್ತಿನ ಮೊದಲೆಲ್ಲ ಯಾವಾಗ ಬೇಕು ಅವಾಗ ತಿಂತಿದ್ವಿ. ಆದ್ರೆ ರಾಯರ ಸೇವೆ ಮಾಡಾಕತ್ತಾನ ನಾನ್ ವೆಜ್ ತಿನ್ನೋ ವಿಷಯದಲ್ಲಿ ತುಂಬಾ ಕೇರ್ಫುಲ್ ಆಗಿರಬೇಕು. ರಾಯರು ಯಾವ ಟೈಮಲ್ಲಿ ಯಾವ ಥರ ಶಿಕ್ಷೆ ಕೊಡ್ತಾರಂತನ ಹೇಳಕ್ಕೆ ಬರೋಂಗಿಲ್ಲ. ತುಂಬಾ ರಾಯರು ನಂಬಿದವ್ರಿಗೆ ತುಂಬಾ ಕೇರ್ಫುಲ್ ಆಗಿರ್ಬೇಕು ಈ ವಿಷಯದಲ್ಲಿ ಮಾತ್ರ. ಬರೀ ಸೇವೆ ಮಾಡಿದ್ರೆ ಅಷ್ಟೇ ಅಲ್ದ, ಅದರಂತೆ ನಾವು ನಡೆದುಕೋಬೇಕಾಗತ್ತೆ. ಸೊ ಹಾಗಾಗಿ ಏನಾಯ್ತಪ್ಪ ಅಂದ್ರೆ, ನ ಮೊದಲು ನಾನ್ ವೆಜ್ ಯಾವ ವಾರ ಯಾವ ವಾರ ತಿನ್ಬೇಕಂದ್ರೆ, ಬುದ್ ನಾಳೆ ಗುರುವಾರ ಇರುತ್ತಂದ್ರೆ ಬುಧವಾರ ತಿಂದರೆ ಆಗಲ್ಲ, ಬುಧವಾರ ತಿನ್ನಬಾರ್ದು. ಅವತ್ತೆಲ್ಲ ಮರುದಿನ ರಾಯರ ಸೇವೆಗಾಗಿ ಮನೆಯೆಲ್ಲ ಸ್ವಚ್ಛ ಮಾಡ್ತಾ ಇರ್ತೀವಲ್ಲ, ಹಾಗಾಗಿ ಸೊ ಅವತ್ತಿನ ದಿನ ತಿನ್ನೋಂಗಿಲ್ಲ. ಮತ್ತು ಏಕಾದಶಿ ಇರುತ್ತಲ್ಲ, ನಾಳೆ ಏಕಾದಶಿ ಅದು ಇದೆ ಅಂದ್ರೆ ಇವತ್ತಿನ ದಿನಾನೂ ತಿನ್ನಕ್ಕೆ ಹೋಗಬಾರ್ದು, ಏಕಾದಶಿ ದಿನಾನೂ ತಿನ್ನಬಾರ್ದು, ಮತ್ತು ಬುಧವಾರ ತಿನ್ನಬಾರ್ದು, ಗುರುವಾರನೂ ತಿನ್ನಬಾರ್ದು. ಉಳಿದ ಯಾವ ದಿನ ಬೇಕಾದರೂ ತಿಂದರೂ ಓಕೆ ನಡೆಯತ್ತೆ. ರಾಯರಿಗೆ ಮೀಸಲಿರುವ ಇಷ್ಟು ದಿನಗಳು ಅಷ್ಟೇ. ಸೊ ಹಾಗಾಗಿ ನನಗೆ ನಿಜ ಗೊತ್ತಿರಲಿಲ್ಲ. ಮೊನ್ನೆ ಹೋದ ಏನು ಬುಧವಾರ ಇತ್ತಲ್ಲ ಏಕಾದಶಿ, ನನಗೆ ಏಕಾದಶಿ ಇದೆ ಅಂತ ಮುನ್ ಮುಂಜಾನೆ ಗೊತ್ತಿತ್ತು. ಸೊ ನಾನು ಅವತ್ತು ಬೆಳಿಗ್ಗೆನೇ ನಾನು ಊಟ ಮಾಡಿದ್ರಿಂದ ಏಕಾದಶಿ ಮಾಡಲಿಲ್ಲ. ಹಾಗಾಗಿ ಆಮೇಲೆ ನೆನಪಾಗಿತ್ತು ನನಗೆ. ಸೊ ಹಾಗೆ ನಮ್ಮೂರ ಜಾತ್ರೆ ಕೂಡ ಇತ್ತಲ್ಲ, ತುಂಬ ವಿಡಿಯೋಸ್ ಹಾಕಿದ್ದೀನಿ. ಸೊ ಹಾಗಾಗಿ ಆ ಜಾತ್ರೆ ಹಾಗೆ ಗದ್ದಲ್ನಾಗ ನನಗೆ ನೆನಪು ಆಗಿರಲಿಲ್ಲ, ಮಾಡಲಿಲ್ಲ. ತಪ್ಪಾಯ್ತಪ್ಪ ರಾಗಪ್ಪ, ಈ ಸಲ ನಾನು ನಿನ್ನ ಏಕಾದಶಿ ಮಾಡೋಕ್ಕಾಗಿಲ್ಲ ಅಂತ ಕೇಳಿಕೊಂಡೆ ರಾಯರ ಹತ್ರ. ನಾನು ಕೇಳ್ಕೊಂಡಾದಮೇಲೆ ಏನಾಯ್ತಪ್ಪ ಅಂದ್ರೆ, ಹಾಗೆ ಸಂಜೆ ಹುಡುಗರೆಲ್ಲ ಹೋಗಿದ್ದು ಜಾತ್ರೆಗೆ ಹೋಗಿದ್ದು ಅಲ್ವಾ, ಅವ್ರಿಗೆ ತತ್ತಿ ಅಂದ್ರೆ ತುಂಬ ಇಷ್ಟ. ಹಂಗೆ ಬರ್ಬೇಕಾದ್ರೆ ಸ್ವಲ್ಪ ಎಗ್ ರೈಸ್ ತೊಗೊಂಬಂದಿದ್ರು ಅವ್ರು. ನನಗೆ ನೆನಪಿಲ್ಲ, ಸಂಜೆಗೆ ಹೋಗಿ ನೆನಪೇ ಇಲ್ಲ. ನಾನು ದೀಪ ಹಚ್ಚಿ ದೀಪನೂ ಹಚ್ಚಿದ್ದಿಲ್ಲ ಆ್ಯಕ್ಚುಲಿ. ಇನ್ನೂ ಟೈಮ ಅಂದರೆ ಆವಾಗ ಏಳು ಗಂಟೆ ಅನ್ಸತ್ತೆ. ನಾನು ಅವ ನಿಜ ದೀಪ ಹಚ್ಚಿದ್ದಿಲ್ಲ, ನಾನು ಮರ್ತೋಗ್ಬಿಟ್ಟಿದ್ದು ನಾನು. ಸೊ ಹಾಗೆ ಕೂತ್ಕೊಂಡು ಅವ್ರು ಬಂದ್ರಲ್ಲ ಜಾತ್ರೆಯಿಂದ, ಹಾಗೆ ಮಾತಾಡ್ತಾ ಮಾತಾಡ್ತಾ ಮರ್ತೋಗ್ಬಿಟ್ಟಿದ್ದೆ. ಸೊ ಹಾಗೆ ನಾನ್ ವೆಜ್ ಅಂದರೆ ಅವ್ರು ತ ಎಗ್ ರೈಸ್ ತಂದಿದ್ರಲ್ಲ, ನಾನು ಅವ್ರ ಜೊತೆ ಶೇರ್ ಮಾಡ್ಕೊಂಡು ತಿಂದುಬಿಟ್ಟೆ. ತಿನ್ನು ತಿನ್ನು ನನ್ನ ನಾನು ತಿಂದುಬಿಟ್ಟೆ. ತಿಂದು ಒಂದು ಹತ್ತರಿಂದ ಹದಿನೈದು ನಿಮಿಷ ಅಷ್ಟೇ ಮಾತಾಡ್ತಾ ಕೂತಿದ್ವಿ. ಮೈಯೆಲ್ಲ ಫುಲ್ಲು ಗುಳ್ಳೆ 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 ಎದ್ದುಬಿಡ್ತು, ಫುಲ್ ಕೆರೆಯಕ್ಕೆ ಸ್ಟಾರ್ಟ್ ಆಗಿಬಿಡ್ತು. ಇವಾಗ ಕೋರಿ ಹುಳ ಅಂತೀವಲ್ಲ, ಅದೆಲ್ಲ ಹತ್ತಿದಾಗ ಆಗತ್ತಲ್ಲ ಗಾದ್ರಿ ಗಾದ್ರಿ, ಆ ಥರ ದಪ್ಪ ದಪ್ಪ ಗುಳ್ಳೆಯಾಗಿ ಫುಲ್ ಕೆರೆಯೋಕ್ಕೆಲ್ಲ ಸ್ಟಾರ್ಟ್ ಆಗಿಬಿಡ್ತು. ಸಿಕ್ಕಾಪಟ್ಟೆ ಕೆರೆತ. ನಾನು ಯಾಕೆ ಹಿಂಗಾಯಿತು ಅಂದರೆ ನಾ ಹೊರಗಡೆನೇ ಹೋಗಿದ್ದಿಲ್ಲಲ್ವ ಅವಾಗ, ಏನು ಆಯಿತು, ಏನು ಹುಳ ಅಥವಾ ಕಡಿತು ಏನಾಯಿತು ಗೊತ್ತಾಗಲಿಲ್ಲ. ಕೆರಿತಾ ಇದ್ನಿ. ಆಮ್ಯಾಗ ನೆನಪಾಯ್ತು, ಓ ಇವತ್ತು ಏಕಾದಶಿ, ನಾನು ತತ್ತಿ ತಿಂದೆ, ಅದಕ್ಕೆ ಈ ಥರ ಆಯಿತು ಅಂತ ನಂಗೆ ಅವಾಗ ಅರಿ ಅರಿವಾಯಿತು. ಸೊ ಅದಕ್ಕೋಸ್ಕರ ನಾನು ಇದನ್ನ ಹೇಳಬೇಕು ಅಂತ ಅಂದ್ಕೊಂಡೆ ಈ ವಿಡಿಯೋ ಮಾಡಿರೋದು ಉದ್ದೇಶ. ಯಾವಾಗ ಬೇಕಾದರೂ ತಿನ್ನಿ. ಮರುದಿನ ಕೂಡ ಗುರುವಾರ ಇತ್ತು, ಅವತ್ತು ಮಾತ್ರ ನಾನು ಮತ್ತೆ ತಂದಿದ್ದರು, ಆದರೆ ಯಾವತ್ತೂ ತಿನ್ನೋಕೆ ಹೋಗಲಿಲ್ಲ. ಇನ್ನು ಮುಂದೆ ನಾನು ರಾಯರ ಹತ್ರ ಶಪಥ ಮಾಡಿದ್ದೀನಿ, ಖಂಡಿತ ನಾನು ಏಕಾದಶಿ ದಿನ ಗುರುವಾರ ದಿನ ಯಾವತ್ತೂ ನಾನ್ ವೆಜ್ ಮುಟ್ಟಲ್ಲ, ಅಪ್ಪಿ ತಪ್ಪಿನೂ ಮುಟ್ಟಲ್ಲ ಅಂಥೇಳಿ. ಸೊ ನೀವು ಯಾವತ್ತೂ ಬುಧವಾರ, ಗುರುವಾರ ಮತ್ತು ಏಕಾದಶಿ ಹಿಂದಿನ ದಿನ, ಏಕಾದಶಿ ದಿನ ಯಾವತ್ತೂ ರಾಯರನ್ನ ನಂಬಿದವರು ನಾನ್ ವೆಜ್ ಮುಟ್ಟೋಕ್ಕೆ ಹೋಗಬೇಡಿ. ಆದಷ್ಟು ಅವತ್ತಿನ ದಿನ ಕ್ಲೀನಾಗಿದ್ದು ರಾಯರ ಸೇವೆ ಮಾಡಿ ಅಂತ ಹೇಳ್ತೀನಿ. ತಕ್ಷಣವೇ ನಾನು ನೀಟಾಗಿ ಕೈಕಾಲು ಮೂತಿ ತಕ್ಕೊಂಡು ವಿಭೂತಿ, ರಾಯರ ವಿಭೂತಿ ಹಚ್ಕೊಂಡು, ಆಮೇಲೆ ರಾಯರಿಗೆ ದೀಪ ಹಚ್ಚಿ ಊದಿನ ಕಡ್ಡಿ ಹಚ್ಚಿ, ರಾಯರಿಗೆ ನಂದು ತಪ್ಪಾಯಿತು, ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ನಾನು ಗುರುವಾರ ದಿನ ನಾನ್ ವೆಜ್ ಮುಟ್ಟಲ್ಲ ಅಂಥೇಳಿ ರಾಯರಿಗೆ ತಪ್ಪಾಯಿತು ಅಂತ ಕೇಳಿಕೊಂಡೆ. ಆವಾಗ ನನಗೆಲ್ಲ ಕಡಿಮೆ ಆಯಿತು. ಜಸ್ಟ್ ಐದನೇ ನಿಮಿಷದಲ್ಲಿ ಎಲ್ಲವೂ ಗುಳ್ಳಿ ಎಲ್ಲ ಮಾಯವಾಗಿದ್ದು. ಖಂಡಿತ ರಾಯರಿದ್ದಾರೆ. ಯಾರು ರಾಯರ ಸೇವೆ ಮಾಡುವವರು ಗುರುವಾರ ದಿನ ನಾನ್ ವೆಜ್ ಮುಟ್ಟಬೇಡಿ. ಆದಷ್ಟು ವಿಡಿಯೋನ ತುಂಬ ಜನಕ್ಕೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you so much all.